Friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾತ್ರಿ ಮಲೆಗಾಂವ್ ದಾಟಿ ಮಕ್ಕಂಡಿದ್ವಿ ಬಂದು. ಮಲೆಗಾಂವ್ ಅಲ್ಲ, ಧುಲಿಯಾ ದಾಟಿ 12:30ನ ಆಗಿತ್ತು. ಮತ್ತೆ 4, 4:30, 5 ಗಂಟೆಗೆ ಎದ್ದು ಬಂದ್ವಿ. ಹೋಗ್ತಾ ಇದೀವಿ ನೋಡಿ. ಈ ರೋಡ್ ಎಲ್ಲಿಗೆ ಹೋಗುತ್ತಂದ್ರೆ ನಂದೂರ್ಬಾರು, ನೆಕ್ಸ್ಟ್ ನಂದೂರ್ಬಾರಿಂದ ಸೀದಾ ಬರೂಚ್ಗೆ ಹೋಗುತ್ತಂತೆ. ನನಗೆ ಗೊತ್ತಿರ್ಲಿಲ್ಲ, ಆಂಧ್ರ ಗಾರ್ಡನ್ ಹೇಳಿದ್ದು. ಅವನಿಗೆ ಕೇಳ್ಕೊಂಡು ಹೋಗ್ದೆ. ಅವನು ಆಂಧ್ರ ಗಾರ್ಡನ್ ಇಲ್ಲ ಅಂತ ಓಡಾಡೋದು, ರೋಡು ಚೆನ್ನಾಗೈತಂತ, ಅದಕ್ಕೆ ಹೋಗ್ತಾ ಇದೀನಿ ಗುರು. ಇಲ್ಲಿ ಈ ರೋಡ್ನಾಗೆ ಯಾವ RTOನು ಸಿಗಲ್ಲ ಅಂತ ಹೈಟ್ ಲೋಡಿಗೆ ಸಾಕರು ಏನೋ ಒಂದಾಗೆ ಇರ್ತಾರೆ. ಬರೋ ಇದು ಹೊಸ ಟೋಲ್ನಾಗೆ ವಡೋದರ ದಾಟಿದ ಮೇಲೆ ಅವ್ರದ್ದೇನು ಟೈಮಿಂಗ್ಸ್ ಇರಲ್ಲ, ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರ, ಯಾವಾಗ ಇರ್ತಾರ. ಕಮ್ಮಿ ಇರೋದು ಅಲ್ಲಿ. ಮೇನ್ ಇರೋದಂದ್ರೆ ಸೂರತ್ತು, ಸೋನ್ಗಢನಾಗೆ ಜಾಸ್ತಿ. ಅದನ್ನ ದಾಟಿ ಹೋಗ್ತಾ ಇದ್ದೀನಿ. ಅದೆಲ್ಲ ದಾಟಿ ಸೀದಾ ಬರೂಚಿಗೆ ಹೋಗ್ತೀನಿ. ನೈಟ್ ಈ ರೋಡ್ನಾಗೆ ಬರ್ತಿದ್ದೆ, ನೈಟು ಗಾಡಿ ಕಮ್ಮಿ ಓಡಾಡ್ತಾವಂತೆ, ಅದಕ್ಕೆ ಬರಲಿಲ್ಲ. ಬೆಳಿಗ್ಗೆ ಹೋದ್ರಾತು ಅಂತೇಳಿ ಅಲ್ಲಿ ಮಾತಾಡಿದ್ವಿ. ಹೋಗ್ತಾ ಇದೀವಿ ನೋಡಿ. ನಂದೂರ್ಬಾರ್ ಇನ್ನೊಂದು 35 ಕಿಲೋಮೀಟರ್ ಐತೆ. ಬನ್ನಿ ಹೋಗೋಣ. ಹಂಪ್ಸ್ ಅಂದ್ರೆ ಹಂಪ್ಸ್ ಗುರು ಈ ರೋಡ್ನಾಗ ಊರೂರಿಗೂ. ಹಳ್ಳಿ ರೋಡಲ್ಲ, ಹಂಪ್ಸ್ ಏನು ಮಾಡಕ್ ಬರಲ್ಲ. ಇಲ್ಲಿಂದ ಗುಜರಾತಿಗೆ ಎಂಟ್ರಿ ಆದ್ರೆ ಅಲ್ಲಿಂದ ರೋಡ್ ಚೆನ್ನಾಗೈತಂತೆ. ರಾತ್ರಿ ಆಂಧ್ರ ಗಾರ್ಡನ್ ಹೇಳಿದ್ ನನಗೆ ಬರ್ಬೇಕಾದ್ರೆ, ಅದಕ್ಕೆ ಹಿಂಗೆ ತಿರುಗಿಸ್ಬಿಟ್ಟೆ ನಾನು. ನೋಡಿ, ಅಲ್ಲೇ ಸೂರ್ಯ ಹುಟ್ತಾ ಇದೆ, ಬೆಳಗಿನ ಸೂರ್ಯೋದಯ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ವ್ಯೂಸ್. ಅಲ್ಲೇ ಎಲ್ಲಿದ್ದೀನಿ ಅಂದ್ರೆ ಇನ್ನೇನು ಇನ್ನೊಂದು 10-20 ಕಿಲೋಮೀಟರ್ ಅಂದ್ರೆ ಗುಜರಾತ್ಗೆ ಹೋಗ್ಬಿಡ್ತೀನಿ. ರೋಡು ಸೂಪರ್ ಆಗೈತೆ ಗುರು, ಆರಾಮಾಗಿ ಓಡಾಡ್ಬೋದು. ಅಂದ್ರೆ ರಾತ್ರಿಗೆ ಓಡಾಡೋದು ಕಮ್ಮಿ ಇರ್ತದೆ ಗಾಡೀಲಿ. ನಾನು ಎಂದೂ ಬಂದಿಲ್ಲ ಅಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದು. ನೋಡಿ, ಸೂರ್ಯ ಹುಟ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಕಾಣ್ತೈತೆ. ಫಸ್ಟ್ ಟೈಮ್ ಹೋಗ್ತಿರೋದಲ್ಲ, ಅದಕ್ಕಾಗಿ ನಾನು ರಾತ್ರಿ ಬರಲಿಲ್ಲ. ಒಂದ್ ಎರಡು ಮೂರು ಸಲ ಓಡಾಡಿದ್ರೆ ಗೊತ್ತಾಗುತ್ತೆ ನಮಗೂ ರೋಡ್ ಹೆಂಗೆ ಏನು ಅಂತೇಳಿ. ಊರು ನಾನು ಇದು ಬೆಳಗಿನ ಜಾವ ನಾನು ಬಂದಲ್ಲ, ಪೂರ್ತಿ ಬರೀ ಹೈಟ್ ಗಾಡಿಗಳೇ ಕಂಡಿದ್ದು ನನಗೆ. ನೋಡಿ, ಇಲ್ಲಿ ಎದುರಿಗೆ ಒಂದು ಡ್ಯಾಮ್ ಬೇರೆ ಐತೆ ಚಿಕ್ಕದು. ಇದು ಹೊಳೆ ಬ್ರಿಡ್ಜು, ಚಿಕ್ಕ ಡ್ಯಾಮ್ ಕಾಣ್ತೈತೆ ನೋಡಿ. ಸ್ಕೂಲ್ ಬಸ್ ನಾನು ಅರ್ಜೆಂಟ್ ಮಾಡ್ತಾ ಇದ್ದಾನೆ, ಇವತ್ತು ಶನಿವಾರ ಬೇರೆ. ಇಲ್ಲಿ ಸೈಡ್ ಕೊಡಕ್ ಜಾಗ ಇಲ್ಲ, ಟೆಂಪೋ ಬರ್ತೈತೆ ನೋಡಿ. ರೈಟ್ ಸೈಡ್ ಕಾಣ್ತಾ ಐತಲ್ಲ, ಅದೇ ಡ್ಯಾಮು. ಇದೇ ಹೊಳೆ ಗುರು. ಇದ್ರ ಮೇಲೆ, ಹೊಳೆ ಮೇಲೆ ಎಂತ ಡಿವೈಡರ್ ಕಟ್ಟಿದಾರ ಅಂತೀರಾ? ಒಂದು ಟಾಟಾ ಏಸಿ ಕೂತಿದ್ರು ಹೊಳೆಗ್ ಬೀಳುತ್ತೆ. ಇದು ನೋಡಿ, ದಾಟನ್ ಬನ್ನಿ ಫಸ್ಟ್.
ಗುರು, ರೋಡ್ ಗುರು ನೋಡ್ ಗುರು, ಎಷ್ಟ್ ಸಖತ್ತಾಗ್ ಕಾಣ್ತಿದೆ. ಹಳ್ಳಿ ಸೊಬಗು. ಈ ಕಡೆ ಪಪ್ಪಾಯಿ ತೋಟ, ಈ ಕಡೆ ಜೋಳ, ಕಡ್ಲೆ, ಶೇಂಗಾ ಎಲ್ಲ ಹಾಕಿದ್ದಾರೆ. ಈ ತರ ಮರಗಳ ಸಂದಾಗ ಹೋಗಕ್ ಒಂಥರ ಖುಷಿ ಗುರು. ಇಲ್ಲಿ ಮುಂದೆ ಫಾರೆಸ್ಟ್ ಬರ್ತಂತ ಇನ್ನ, ಅದು ಎಲ್ಲಿ ಬರ್ತತೋ ಗೊತ್ತಿಲ್ಲ. ಮೋಸ್ಟ್ಲಿ ಗುಜರಾತಿಗೆ ಎಂಟ್ರಿ ಆದ್ಮೇಲೆ ಬರ್ಬೋದೇನೋ ಫಾರೆಸ್ಟ್. ನೋಡಿ ಹೆಂಗ್ ಕಾಣ್ತಿದೆ ಸಾಕತ್ತಾಗಿ. ಬೆಳಗ್ಗೆ ಸೂರ್ಯ ಆ ಕಡೆ ಸೂಪರ್ ಆಗಿ ಕಾಣ್ತಿದ್ದಾರೆ ನೋಡಿ. ವಾಯುಪುತ್ರ. ನಾವ್ ಈ ಕಡೆ ಬಂದಿರೋದಕ್ಕೆ ನಾವು ಮಹಾರಾಷ್ಟ್ರದಾಗ ಅದೀವಿ ಅಂತಾನೆ ಗೊತ್ತಾಗ್ತಿಲ್ಲ ನೋಡಿ. ಎಲ್ಲ ಸಿರುಗುಪ್ಪ, ಸಿನ್ನೂರು, ರಾಯಚೂರು ರೋಡ್ನಾಗ ಇದ್ದಂಗ ಅದೀವಿ. ಎತ್ಲಾಗ ನೋಡಿದ್ರು ಮೆಕ್ಕೆಜೋಳ, ಗೋಧಿ, ಭತ್ತ, ಕಡ್ಲೆ ಗಿಡ ಬೆಳಿತಿರೋದು. ನಮಗೆ ಅದಕ್ಕೆ ಕಾಣಿಸ್ತಿರೋದು ಗುರು. ಯಾವ್ದೋ ಎತ್ತೆತ್ತ ಆಗ್ತೈತೆ. ಈ ಯಾತದ್ದು ನೋಡ್ ಗುರು, ಇದು ಕಸದ ಕುಪ್ಪೆ ಹಾಕೈತಿ ಇದು. ಎಮ್ಸೆಂಡ್ ಗುರು, ಇಲ್ಲಿ ನಮ್ ಕಡೆಗೆ ಬೆಳ್ಳಗಿರುತ್ತೆ, ಈ ಕಡೆ ಕಪ್ಪು ಐತೆ. ಎಮ್ಸೆಂಡು ರಾಶಿ ಹಾಕಿದಾರೆ ನೋಡಿ ಅದನ್ನ. ಯಾವ್ದಪ್ಪ ಇದು? ನಾವು ಸಿರುಗುಪ್ಪ ರೋಡ್ನಾಗ ಹೋಗ್ತಾ ಇದೀವಿ ಅನಿಸ್ತೈತೆ ನನಗೆ. ಸಿರುಗುಪ್ಪ ಸಿನ್ನೂರು ರೋಡು ಹಾಗೆ ಕಾಣಿಸಿರೋದು ಈ ರೋಡು. ಇಲ್ಲಿಂದ ಒಂದು ಆ ಕಡೆ ಒಂದು ರೋಡ್ ಇತ್ತು, ಅದು ರೋಡ್ ಬಂದ್ ಮಾಡಿದಾರಂತೆ. ಗಾಡಿ ಇಲ್ಲೆಲ್ಲ ಇಲ್ಲಿ ಎಲ್ಲ ಇಲ್ಲೇ ಓಡಾಡ್ತಾ ಇದಾವೆ. ನಾನು ಅದಕ್ಕೆ ಇಲ್ಲೇ ಬಂದ್ವಿ, ಬಂದ್ ಮಾಡಿರೋ ರೋಡ್ಗೆ ಇನ್ನೇನು ಹೋಗ್ಬೇಕಂತ ಹೇಳಿ. ನೋಡಿ. ಎಲ್ಲ ಎತ್ಲಾಗು ಮರ ಗಿಡ ಏನೇನು ಕಾಣ್ತಾ ಇಲ್ಲ. ಬನ್ನಿ ಹೋಗೋಣ. ನೋಡ್ ಗುರು, ಸಿಂಗಲ್ ರೋಡು, ಹಳ್ಳಿ ರೋಡ್ ಆದ್ರೂ ರೋಡ್ ಹೆಂಗಿದೆ, ರೋಡ್ ಮಾತ್ರ ಸೂಪರ್ ಆಗಿದೆ. ರೋಡ್ ಜರಿ ಹೆಂಗೆ ಇಲ್ಲಿ. ಅಲ್ಲಿ ನ್ಯಾಷನಲ್ ರೋಡೇ ತಾತ ತೂತ ಬಿದ್ದು ತ್ಯಾಪೆ ಕೆಲಸ ಮಾಡ್ಯಾರೆ. ನಾವು ಗುಜರಾತಿಗೆ ಎಂಟ್ರಿ ಆಗಿದೀವಿ ಅನ್ಸುತ್ತೆ. ಎಂಟ್ರಿ ಆಗಿದ್ದು ಇನ್ನೂ ಗೊತ್ತಿಲ್ಲ, ಇನ್ನೂ ಬಾರ್ಡರ್ ಬಂದಿಲ್ಲ, ಮಹಾರಾಷ್ಟ್ರ ಬಾರ್ಡರ್. ನೋಡಿ, ನನಗೆ ಯಾವ ತರ ಅನಿಸ್ತಿದೆ ಅಂದ್ರೆ ನಾನು ರಿಪ್ಪನ್ಪೇಟೆ, ಹೊಸನಗರ ಇಲ್ಲ ಚಿಕ್ಕಮಗಳೂರು ರೋಡಲ್ಲಿ ಹೋಗ್ತಾ ಇದ್ನ ಅನಿಸ್ತಾ ಇದೆ ನೋಡಿ. ಆ ಕಡೆ ಪಕ್ಕದಾಗ ನೋಡಿದ್ರೆ ಗುಡ್ಡ, ಸುತ್ತ ಹೊಲ, ಬಾಳೆ ತೋಟ, ಮತ್ತೆ ಪಪ್ಪಾಯಿ ಗಿಡಗಳು ಎಲ್ಲ ಫುಲ್ ವ್ಯವಸಾಯ ನೋಡಿ ಈ ಕಡೆ. ಸ್ವಲ್ಪ ಇರ್ಬೋದೇನೋ ಇದು ಬಾರ್ಡ್ರು, ನೋಡೋಣ ಬನ್ನಿ. ಈ ಕಡೆ ಯಾವ ಬಾರ್ಡ್ರ್ ಐತೆ, ಯಾವ ತರ ಇಟ್ಟಾರ ಬಾರ್ಡ್ರು ಅಂತ ನೋಡ್ಕೋಣ ಒಂದ್ಸಲ. ಸೆಟ್ ಆದ್ರೆ ಇದೇ ಲೈನ್ ಇಲ್ಲೇ ಓಡಾಡ್ಬಿಡೋಣ ಅಂತೆ. ಸೆಟ್ ಆಗಿಲ್ಲ ಅಂದ್ರೆ ಇಲ್ಲಿ ಇನ್ನೊಂದ್ಸಲಿ ತಲೆನೂ ಹಾಕ್ಬಾರ್ದು. ಬನ್ನಿ. ನೋಡಿ, ಇವಾಗ ಕರ್ನಾಟಕ ಅಲ್ಲ, ಕರ್ನಾಟಕ ಯಾಕೆ ಬರ್ತದ ಗುರು, ಇಲ್ಲಿ ಮಹಾರಾಷ್ಟ್ರ ದಾಟಿ ಗುಜರಾತಿಗೆ ಎಂಟ್ರಿ ಆಗ್ತಿದೆ ನೋಡಿ. ನೋಡಿ, ಆಲ್ಮೋಸ್ಟ್ ಹೈಟ್ ಗಾಡಿನೇ ಕಾಣೋದಿಲ್ಲ ನಮ್ಗೆ ಎಲ್ಲೋದ್ರುನು. ಅಲ್ಲಿ ಆ ಕಡೆ ಮತ್ತೆ ಆ ಕಡೆ ಎಲ್ಲ ಫಸ್ಟ್ ಕಾಟ, ಆಮೇಲೆ RTO check post. ಇಲ್ಲಿ ಫಸ್ಟ್ RTO, ಆಮೇಲೆ ಕಾಟ. ಈ ಕಡೆ ಕಾಟ ಯಾಕೋ ಬಂದ್ ಮಾಡಿದ್ದಾರೆ, ಎರಡು ಕಾಟ ಇರೋದು ನೋಡಿ. ಆಂಧ್ರ ಗಾಡಿ ಇಳ್ದೋಗ್ತಿದೆ, ನಾವು ಕಾಟ ಮಾಡಿಸ್ಕೊಂಡು ಹೋಗೋಣ. ಇಲ್ಲಿ ಹೋದ್ಮೇಲೆ ಮುಂದೆ ಗುಜರಾತಿನ ಚೆಕ್ ಪೋಸ್ಟ್ ಐತೆ, ಅವ್ರು ಏನ್ ಮಾಡ್ತಾರೋ ಏನೋ. ಅವ್ರು ಏನಿಲ್ಲ, ಅವ್ರಿಗೊಂದ್ ಸ್ವಲ್ಪ ಕೈ ಬಿಸಿ ಮಾಡಿ ಹೋಗ್ಬೇಕಷ್ಟೇ. ಕಾಟ ಮಾಡ್ಸೋಣ ಬನ್ನಿ.
ಗುರು, ಮಹಾರಾಷ್ಟ್ರ ದಾಟಿ ಗುಜರಾತ್ ಒಳಗ್ ಬಂದ್ವಿ. ಇನ್ನು ಯಾಕೋ ಒಳ್ಳೆ ರೂಟ್ ಬರಂಗಿಲ್ಲ. ಇನ್ನ ಗುಜರಾತ್ welcome board ಸಿಕ್ಕಿಲ್ಲ, welcome to Gujarat ಅಂತ ಹೇಳಿ. ರೋಡ್ ಚೆನ್ನಾಗೈತ್ ಗುರು, ರೋಡ್ ಮಾತ್ರ ಅಷ್ಟೊಂದೇನು ಕಂಡಮ್ ಇಲ್ಲ. ರೋಡ್ ಮಾತ್ರ ತಲೆನೇ ಕೆಡಿಸ್ಕೊಳಂಗಿಲ್ಲ, ಬರ್ಬೋದು. ಆದ್ರೆ ಸ್ವಲ್ಪ ಅಲ್ಲಿ ಒಂದು ಶಾದ ಹತ್ರ ಒಂದು 60 ಕಿಲೋಮೀಟರ್ ನೈಟ್ ಗಾಡಿ ಓಡಾಡಲ್ಲ. ಶಾದದಿಂದ ಇತ್ಲಾಗ ಓಡಾಡ್ತಾವಂತೆ. ನಾವು ಬೆಳಗಿನ ಜಾವ ಬಂದ್ವಲ್ಲ, ಬೆಳಗಿನ ಜಾವದಾಗ ಗಾಡಿ ಕಂಡ್ರು. ನೋಡೋಣ, ಇನ್ನೊಂದು ಟ್ರಿಪ್ಸಲ್ಲಿ ಯಾವಾಗನ್ನ ರಾತ್ರಿನೇ ಬರೋಣಂತೆ ಬಂದಾಗ. ಮೆಕ್ಕೆಜೋಳ ನೋಡಿ ಆಲೆ ಬಂದ್ಬಿಟ್ಟೈತೆ. ಈ ಟಮ್ ಟಮ್ ಗುರು ಹೋಗಂಗಿಲ್ಲ. ಇತ್ಲಾಗ ಅಲ್ಲೇ ಗುಜರಾತ್ ಬಸ್ ಬರ್ತದ ನೋಡಿ. ತಿಂಡಿ ಮಾಡುವಾಗ ಗುರು, 9:30 ಆಗ್ಬಿಡ್ತು. ಇವತ್ತೇನು ಹೋಟ್ಲಾಗೆ ಊಟ ಮಾಡಿ ಹೋಗೋಣ. ಅನ್ನ ಉಂಡಿ ನಿನ್ನೆ. ಬನ್ನಿ ಹೋಗೋಣ. ಇದು ಗುಜರಾತ್ ರೋಡ್ ನೋಡ್ರಿ. ಗುಜರಾತ್ ಅದು ಅಲ್ಲಿಂದ ಮಹಾರಾಷ್ಟ್ರದ ಒಂದ್ ಸ್ವಲ್ಪ ಪ್ಯಾಚ್ ರೋಡ್ ಇತ್ತು. ಇಲ್ಲಿ ಗುಜರಾತ್ ರೋಡ್ ನೋಡ್ರಿ ಹೆಂಗಿದೆ. ಇಂಥ ರೋಡ್ ಇದ್ರೆ ಯಾಕೆ ಬರ್ಬಾರ್ದು ಗುರು ಇಲ್ಲಿ? ಸುಮ್ನೆ ಅಲ್ಲಿ ಹೋಗಿ ಅಂಕ್ಲೇಶ್ ಇದು ಸೂರತ್ ಹತ್ರ ಜಾಮ್ನಾಗ ನಿಂತ್ಕೊಳ್ಳೋದಕ್ಕಿಂತ ಇಲ್ಲೇ ಓಡಾಡ್ಬೋದು ನೋಡ್ರಿ. ಇಂಥ ರೋಡ್ ಇಟ್ಕೊಂಡು ನಾವ್ ಅಲ್ಲಿ ಓಡಾಡ್ತಾ ಇದ್ವಿ. ಅದಕ್ಕೆ ಪಾಪ ಆಂಧ್ರ ಗಾಡಿಯವರೆಲ್ಲ ಇಲ್ಲೇ ಓಡಾಡೋದು ಅವರು. ಮೋರ್ಬಿ ಗಾಂಧಿಧಾಮ್ಗೆ ಹೋಗಿರೋ ಗಾಡಿ ಎಲ್ಲ ಇಲ್ಲೇ ಬರ್ತವೆ ನೋಡಿ. ನಮ್ಗೇನು ಅಲ್ಲಿ ಒಂದು ಟೋಲ್ ಎಕ್ಸ್ಟ್ರಾ ಬರ್ತೈತೆ ಅಷ್ಟೇ ದುಲಿಯಾದ ಹತ್ರ. ಅದು ಬಿಟ್ರೆ ಟಾಪ್ ಅಂಡ್ ಟಾಪ್ ರೋಡ್, ಮತ್ತೆ ಯಾವ ಟೋಲ್ ಇಲ್ಲ ಏನಿಲ್ಲ ನೋಡಿ. ಅಲ್ಲಿದ್ದ ಏನು ಒಂದು 10-15 ಕಿಲೋಮೀಟರ್ ಒಂದ್ ಸ್ವಲ್ಪ ಕಂಡಮು ತ್ಯಾಪೆ ಹಾಕಿದ್ ರೋಡು ಅಲ್ಲಿಂದ ಅಷ್ಟೇ ಇದ್ದಿದ್ದು. ಇನ್ ಇದ್ದಿದ್ದೆಲ್ಲ ಟಾಪ್ ಅಂಡ್ ಟಾಪ್ ರೋಡ್. ಎಷ್ಟು ಚೆನ್ನಾಗಿದೆ ನೋಡಿ. ಸಾಲಿಗೆ ಹೆಂಗ್ ಬರ್ತಾವ ನೋಡ್ ಗುರು. ಇಲ್ಲಿ ಫಾರೆಸ್ಟ್ನಾಗೆ ರಾತ್ರಿ ಓಡಾಡಲ್ಲ. ಆ ಫಾರೆಸ್ಟ್ ತೋರಿಸ್ತೀನಿ ಬನ್ನಿ. ಇನ್ನೇನು ಫಾರೆಸ್ಟಿಗೆ ಎಂಟ್ರಿ ಆಗ್ತಾ ಇದೀವಿ. ಗುಡ್ಡ ಗಿಡ್ಡ ಎಲ್ಲ ಒಣಗ್ ಹೋಗ್ಬಿಟ್ಟದ್ ಗುರು. ಫೈನಲಿ ಸಾಕ್ಬಾರ್ ಬಂದ್ವಿ. ಇಲ್ಲಿ ಫಾರೆಸ್ಟ್ ಕೆಳಗೆ ಒಂದು ಗುಜರಾತಿ ಹೋಟ್ಲ್ ಐತೆ ಫಾರೆಸ್ಟ್ ಇಂದ ಹಿಂದಕ್ಕೆ. ಇಲ್ಲಿ ನಿಲ್ಸಿದ್ನಿ, ಗ್ರೀಸ್ ಹೊಡ್ಸಿರ್ಲಿಲ್ಲ, ಕಿರ್ರ ಕಿರ್ರ ಅನ್ನೋದು. ಹಂಗೆ ಗ್ರೀಸ್ ಹೊಡ್ಸ್ಕೊಂಡು ಟೀ ಗೀ ಕುಡ್ಕೊಂಡು ಹೋಗೋಣ ಅಂತೇಳಿ. ತಿಂಡಿ ಮಾಡೋಣ ಅಂದ್ರೆ ಹೋಟ್ಲ್ ಇನ್ನ ಇವಾಗ ಓಪನ್ ಮಾಡಿದಾರ ಅವರು. ಯಾಕೋ ಹೋಟ್ಲಾಗ ಊಟ ಮಾಡಕ್ ಅದೃಷ್ಟನೇ ಇದ್ದಂಗಿಲ್ಲ. ಈ ಫಾರೆಸ್ಟ್ ದಾಟೋದ್ಮೇಲೆ ಮುಂದೆ ಅಡಿಗೆ ಮಾಡಕ್ ನಿಲ್ಸ್ಬೇಕು, ತೋರಿಸ್ತೀನಿ ನೋಡಿ. ಇದೇ ನೋಡಿ, ನಮಗೆ ಕಾಣ್ತಿದೆಯಲ್ಲ ಫಾರೆಸ್ಟ್, ಇದೆಲ್ಲ ಘಾಟ್ ಸೆಕ್ಷನ್ ಏರಿಯಾ. ಇದು ಕಾಟ ಗುಜರಾತ್ ಬಾರ್ಡ್ರಿಂದು. ಆ ಹೋಟ್ಲಾಗ ತಿಂಡಿ ತಿನ್ನೋಣಂದ್ರೆ ಆ ಹೋಟ್ಲು 1:30ಗೆ ಅಂತ ಓಪನ್. ಅದಕ್ಕೆ ಈ ಕಡೆ ಬಂದು ವಡಪಾವ್ ತಿಂದು ಹೋಗ್ತಾ ಇದೀವಿ. ಇನ್ನೇನು ಅಂಕಲೇಶ್ವರ್ ಒಂದು 70-80 ಕಿಲೋಮೀಟರ್ ಐತೆ. ಅಲ್ಲಿ ಹೋಗಿ ಊಟ ಗೀಟ ಮಾಡಿದ್ರಾತು. ಅಲ್ಲಿ ತಿಂಡಿ ಸಿಗುತ್ತೆ ಅನ್ಕೊಂಡ್ ಬಂದ್ವಿ ಗುರು. ಹಿಂದೆ ಹೋಟ್ಲ್ ಇದ್ವು, ನಾವ್ ಅಲ್ಲಿ ಇಳಿಸ್ಲಿಲ್ಲ.
ಗೂಗಲ್ನಾಗ ನೋಡಿದ್ದೆ ಇಲ್ಲೊಂದು ಗುಜರಾತಿ ಹೋಟ್ಲ್ ಐತೆ ಅಂತ ಹೇಳಿ, ಅದಕ್ಕೆ ಬಂದೆ. ಆದ್ರೆ ಏನ್ ಮಾಡ್ತೀರಾ, ಅಲ್ಲಿ ಇರ್ಲಿಲ್ಲ. ಲಾಸ್ಟ್ ಇದೆ ಹೋಟ್ಲು. ಇನ್ಮೇಲೆ ಫಾರೆಸ್ಟ್ ಚಾಲು ಇಲ್ಲಿಂದ. ಘಾಟ್ ಸೆಕ್ಷನ್ ಫುಲ್ ಏರಿಯಾ. ಟವರ್ ಬರಲ್ಲ ಗುರು, 35 ಕಿಲೋಮೀಟರ್ ಟವರ್ ಬರಲ್ಲ ಈ ಏರಿಯಾದಾಗ. ತೋರಿಸ್ತೀನಿ ಬನ್ನಿ ನಿಮಗೆ. ಹೋಗ್ತೀವಿ ನಾವು, ಬನ್ನಿ ಹೋಗೋಣ. ನೋಡಿ, ಹೋಗ್ತಾ ಇದೀವಿ. ಎಲ್ಲ ರೋಡ್ ಕೆಲಸ ನಡೀತೈತೆ. ರೋಡ್ ಸೂಪರ್ ಆಗಿ ಮಾಡ್ಬಿಟ್ಟಾರ ಗುರು. ಬುಲ್ಡೋಜರ್ ಏನು ಸೆಂಟ್ರಿಗೆ ಬರ್ತೀಯಲ್ಲ, ಒಂದ್ ಕಡೆಗೆ ಬಾರ. ಬುಲ್ಡೋಜರ್ ನೋಡ್ರಿ, ಇವನ್ನ ಸೆಂಟ್ರಿಗ್ ಹೊಡಿತದಾನೆ. ಯಾರು ಹಾರನ್ ನೋಡ್ತಿದ್ದು? ಬೈಕರ್ ಅಂತ ಸಾಯ್ತಾರ ಗುರು ಲೆಫ್ಟ್ ಸೈಡಿಗೆ. ಅವ್ರು ಸಾಯೋದಲ್ಲ, ನಮ್ಮನ್ನು ಸಾಯಿಸ್ಬಿಡ್ತಾರೆ. ಪಾಪ ಅವನ್ ಹೊಡೆದ್ಬಿಡೋನ್ ಮುಂದೆ ಹೋಗೋ ಗಾಡಿ ಬುಲ್ಡೋಜರ್ಗೆ. ನಾವ್ ಅವ್ನ್ ಬರೀಲ್ಲ, ಆ ಕಡೆ ಕಾಣ್ತಾನ, ಅವ್ನ್ ಸೈಡ್ಗೆ ಹೋಗ್ತಾನ ಅಂತ ನೋಡಿದ್ರೆ ಅವ್ನ್ ಸೆಂಟ್ರಿಗೆ ಬರ್ತಾ ಇದ್ದಾನೆ ಗುರು. ಇಲ್ಲಿದ್ದ ರೋಡ್ ಹೆಂಗೈತೋ ಗೊತ್ತಿಲ್ಲ ಗುರು. ಯಪ್ಪ, ರೋಡ್ ಕೆಲಸ ನಡೀತೈತೆ. ಸುಮ್ನೆ ಅದು ಹಳ್ಳ ಟಣ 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 ಅಂತ ಹೊಡಿತೈತೆ ನೋಡಿ. ಫಾರೆಸ್ಟ್ ಎಲ್ಲ ಒಣಗೋಗೈತೆ. ಬುಲ್ಡೋಜರ್ ಸೈಡಿಗೆ ನಿಲ್ಸ್ಕೊಂಡ್ರ ಸ್ವಲ್ಪ ನೀವು. ಬನ್ನಿ ಬನ್ನಿ, ಹೋಗ ಮುಂದೆ ಬನ್ನಿ. ಬುಲ್ಡೋಜರ್ಗಳು ಬಹಳ ಇದಾವೆ ಇಲ್ಲಿ ಗುರು. ಫಾರೆಸ್ಟ್ ಮುಗಿಸ್ಕೊಂಡ್ ಬಂದ್ವಿ. ಫಸ್ಟ್ನೇ ಊರು ಯಾವ್ದಂತ ಗೊತ್ತಿಲ್ಲ. ಫಾರೆಸ್ಟ್ ಎಲ್ಲ ದಾಟಿದ್ವಿ ನೋಡಿ. ಇಲ್ಲಿ ಆ ಕಡೆ ಈ ಕಡೆ ಯಾವ ನೋಡಿದ್ರು ಸಣ್ಣ ಗಾಡಿಗಳು ಕಾಣ್ತವೆ. ಊರ ಹೆಸ್ರೇ ಗೊತ್ತಾಗ್ತಿಲ್ಲ, ಹೊಸ್ದಾಗ್ ಬಂದಿರೋದು ನಾವು. ನೋಡೋಣ ಬನ್ನಿ, ಮುಂದಕ್ಕೆ ಹೋದ್ರೆ ಗೊತ್ತಾಗುತ್ತೆ. ಇಂಗ್ಲೀಷ್ನಾಗಿದ್ರೆ ಗೊತ್ತಾಗುತ್ತೆ. ಇದು ಗುಜರಾತಿ ಭಾಷೆ ಹಿಂದೆಗೈತೆ, ನಮ್ಗೆ ಹಿಂದಿ ಓದಕ್ಕೆ ಬರೋದಿಲ್ಲ. ದ್ರಾಕ್ಷಿ ಹಣ್ಣು ಏನೋ ಅಷ್ಟು ದೊಡ್ಡ ಶಿಷ್ಯ, ಒಂದು ಅರ್ಧ ಕೆಜಿ ತರ್ತೀವಿ ದ್ರಾಕ್ಷಿ ಹಣ್ಣು. ಗುರು, ಫೈನಲಿ ನೇತ್ರಾಂಗ್ ಬಂದ್ಬಿಟ್ವಿ. ನೇತ್ರಾಂಗಿಗೆ ನಾವು ಆ ಕಡೆ ಇನ್ನೊಂದು ರೂಟಲ್ಲಿ ಬರ್ತಿದ್ದೆ ನಾನು. ಅಲ್ಲಿ ಸೂರತ್ ಹತ್ರ ಜಾಮ್ ಆಗ್ತೈತೆ ಅಂತೇಳಿ ಇದು ನೇತ್ರಾಂಗಿಗೆ ಬಂದು ಟಚ್ ಆಗೋದು. ಇವಾಗ ಆ ರೂಟಲ್ಲಿ ಬರೋದು. ಇವಾಗ ರಾಜ್ಪೀಪ್ಲ ಮೇಲೆ ಹೋಗಿ ಸೀದಾ ಬಡೋದ್ರ ಹೋಗೋಣ, ಇಲ್ಲಾಂದ್ರೆ ಅಂಕಲೇಶ್ವರ್ 43 ಕಿಲೋಮೀಟರ್ ಐತೆ. ರೋಡ್ ಸಖತ್ತಾಗಿ ಮಾಡಿದ್ದಾರೆ. ಅಲ್ಲಿಂದ ಬಂದಿದ್ದಕ್ಕೆ ಬೇಜಾರು ಅನಿಸ್ಲಿಲ್ಲ ಗುರು. ಒಂದ್ 5-10 ಕಿಲೋಮೀಟರ್ ಬೇಜಾರು ಅನಿಸ್ತು ಅಷ್ಟೇ. ಆಮೇಲೆ ಬೇಜಾರು ಅನಿಸ್ಲಿಲ್ಲ. ಇಂಥ ರೋಡ್ ಬಿಟ್ಟು ಆ ರೋಡ್ನಾಗ ಓಡಾಡ್ತಾ ಇದ್ದೀನಿ ಅನ್ಕೊಂಡ್ ನಾನು. ಆ ಸಟಾಣಾದ್ಮೇಲೆ ಒಂದು 80 ಕಿಲೋಮೀಟ್ರ್ ಗಾಡಿ ದಾರಿನೇ ಸಾಗಲ್ಲ, ಫುಲ್ ಡೀಸೆಲ್ ಹೀರ್ತಾ ಹೀರ್ಬಿಡುತ್ತೆ. ಅಲ್ಲಿ ಓಡಾಡ್ತಿದ್ವಿ. ಇಲ್ಲಿ ಜಾಸ್ತಿ ಅಣ್ಣಾಚಿ ಗಾಡಿ ಗೊತ್ತಿಲ್ಲ, ಆಂಧ್ರ ಗಾಡಿ ಫುಲ್ ಓಡಾಡೋದು. ಅವ್ರು ಹೇಳಿದ್ ಕೇಳ್ಕೊಂಡ್ ಬಂದಿದ್ ನೋಡಿದ್ರು. ಇವ್ರು ಬೈಕ್ನವ್ರ ಮನೆಗೆ ಹೋಗಿ ಮಾತಾಡೋಣ, ಇಲ್ಲಾಂದ್ರೆ ಯಾವ್ದನ್ನ ಟೀ ಹೋಟ್ಲಾಗ ಕುತ್ಕೊಂಡ್ ಮಾತಾಡ್ರಿ. ಈ ತರ ಬೈಕ್ನಾಗ ಜೊತೆಗೆ ಹೋಗಿ ಮಾತಾಡ್ತಿರಲ್ಲ ನೀವು. ಪೊಲೀಸ್ನವ್ರು ನಿಮ್ಗೂ ಗೊತ್ತಲ್ಲ, ಪೊಲೀಸ್ನವರು ಫೋನ್ ನೋಡ್ದೈಟಿ ಕೈಯಾಗ 500 ರೂಪಾಯಿ ಫೈನ್ ಅಂತಾರೆ, 1000 ಫೈನ್ ಅಂತಾರೆ. ಇಲ್ಲಿ ಗುಜರಾತ್ನಾಗಂತೂ ಎದುರಿಸೇ ಬಿಡ್ತಾರೆ. ನಮಗೆ ಫೋನೇ ಮುಟ್ಟಿ ಇಟ್ಕೋಬಾರ್ದು, ಆ ಥರ ಎದುರಿಸ್ತಾರೆ. ಅದಕ್ಕೆ ಯಾರು ಮೊರೇಲ್ ಕುತ್ಕೊಂಡಾರ ಗುರು, ಕಾರ್ ಒಳಗೆ ಕಾಣೋದೇ ಇಲ್ಲ. ಆ ಶೂ ನೋಡಿ ಫೋನ್ ಕೆಳಕ್ಕಿಟ್ಟಿದ್ದು ನೋಡಿ. ಆ ಸರ್ಕಲ್ ಆಗಿದ್ರು ರಾಜ್ಪೀಪ್ಲ ರೋಡ್ ಈ ತರ ಟರ್ನ್ ಹೊಡಿತೀವಲ್ಲ ಅಲ್ಲಿ. ಇಲ್ಲಿ ಮುಂದೆ ಎಲ್ಲಿರ್ತಾರ ಗೊತ್ತಿಲ್ಲ. ಸಿಟಿ ದಾಟನ್ ಬನ್ನಿ ಫಸ್ಟ್.
ಗುರು, ಫೈನಲಿ ಬಂದು ಬರೂಚ್ನಾಗ ಹೈವೇ ಹತ್ತೋದಿವಿ. ಬರೂಚ್ ಅಂಕ್ಲೇಶ್ವರ್ ಸೆಂಟ್ರಿಗೆ ಬರುತ್ತೆ ರೋಡು. ಹೈವೇ ಹತ್ತಾ ಇದೀವಿ ನೋಡಿ. ಹೊಟ್ಟೆ ಕೆರಿತದ ಗುರು, ಅಲ್ಲಿ 12 ಗಂಟೆ ಆಗ್ಬಿಟ್ಟತೆ. ಹೋಗಿ ಊಟ ಮಾಡ್ಬೇಕು. ಅಲ್ಲೇನೇನು ಸಿಗ್ಲಿಲ್ಲ, ವಡಪಾವ್ ತಿನ್ಕ ಬಂದ್ವಿ. ನೋಡ್ ಗುರು, ಇವನು ಅಡ್ಡ ಕಸ್ಬಿ ಅಂತಾರೆ ಇವನ್ನ. ಇವನು ಅಜಾಮ, ಇವನು ಡ್ರೈವರ್ ಅಲ್ಲ, ಅಡ್ಡ ಹೊಡಿತಾನ ಬರೋ ಗಾಡಿಗೆ. ಹಂಗೆಲ್ಲ ಮಾಡ್ಬಾರ್ದು. ಇವನ್ ಯಾಕೋ ರಿವರ್ಸ್ ತಕಂತಾನ ಇಲ್ಲಿ. ಏ, ಯಾಕೋ ಟೈರ್ ಮೇಲೆ ಬರ್ತೈತ್ ನೋಡ. ಫೈನಲಿ ಅಂಕ್ಲೇಶ್ವರ ಹತ್ರ ಬಂದು ಹೋಟ್ಲಾಗ ಊಟ ಮಾಡಕ್ ನಿಲ್ಸಿದ್ವಿ. ಊಟ ಮಾಡಿದ್ವಿ. ಹೋಟ್ಲರ್ ಕಡೆಯಿಂದ ಡ್ರೈವರ್ಗೆ ರೆಸ್ಟ್ ರೂಮ್ ಐತಿ ಇದು. ಟಿವಿ, ಚಾರ್ಜರು ಇವೆಲ್ಲ ಇದ್ದಾವೆ ನೋಡಿ. ಚಾರ್ಜಿಂಗ್ ಟೇಬಲ್, ಟಿವಿ ನೋಡಿ. ಡ್ರೈವರಿಗೆ ರೆಸ್ಟ್ ರೂಮು. ನಮ್ಮ ಗಾಡಿ ಹತ್ರ ಆ ಕಡೆ ಐತೆ, ಹೋಗೋಣ ಬನ್ನಿ ಗಾಡಿ ಹತ್ರ. ಗುರು, ಬಿಸಿಲು ಅಂದ್ರೆ ಬಿಸಿಲು, 4:30 ಆದ್ರೂ ಬಿಸಿಲು ಕಮ್ಮಿ ಆಗಂಗಿಲ್ಲ. ಇಲ್ಲೇ ಬರೂಚ್ನಾಗೆ ನೀವು ಮಧ್ಯಾಹ್ನ ಬಂದು ನಿಂತ್ಕೊಂಡು ಊಟ ಮಾಡಿ ಮಕ್ಕಂಡಿದ್ವಿ. ಇಡೀ ಪಾರ್ಕಿಂಗ್ಗೆ ಸುತ್ತಾರ್ದ್ ಬಿಟ್ವಿ, ನೆರಳು ಇವಾಗ ಸಿಕ್ತು. ರೆಸ್ಟ್ ರೂಮ್ ಐತೆ, ರೆಸ್ಟ್ ರೂಮ್ ಪಕ್ಕದಾಗ ಹಾಕಿದೀನಿ ತಡ್ರಿ ತೋರು. ಎಲ್ಲ ಪಾರ್ಕಿಂಗ್ ಎಲ್ಲ ಸುತ್ತಾರ್ದು. ಫಸ್ಟ್ ಈ ಕಡೆ ಹಾಕಿದ್ ಗಾಡಿ ತಕೊಂಡೋಗಿ ಆ ಮರದ ಕೆಳಕ್ ಹಾಕಿದ್ವಿ, ಅಲ್ಲಿ ಬಿ ನೆಳ್ಳೋಗಿ ಬಿಸಿಲು ಬಂತು. ತಿರ್ಗಿ ಆ ಕಡೆ ಮೂಲೆಗೆ ಹಾಕಿದ್ವಿ, ಅಲ್ಲಿ ಬಿಸಿಲು ಬಂತು. ಇವಾಗ ತಕ್ಕ ಬಂದು ಇಲ್ಲಿ ಹಾಕಿದ್ವಿ. ಇದು ಕಾಣತ್ತಲ್ಲ ಡ್ರೈವರಿಗೆ ರೆಸ್ಟ್ ರೂಮ್ ನೋಡಿ ಇದು. ಈ ತರ ಯಾವ ಹೋಟ್ಲಾಗೂ ಇಲ್ಲ ರೆಸ್ಟ್ ರೂಮ್ ನೋಡಿ. ಗುಜರಾತಿ ಹೋಟ್ಲಾಗ ಚೆನ್ನಾಗೈತೆ. ಏ, ಡೋರ್ ಹಾಕಲ್ಲ ಶಿಷ್ಯ. ಟೀ ಕುಡಿಯನ್ ಬನ್ನಿ ಹೋಗಿ. ಇವಾಗ ಹೋಗ್ತಾ ಇದೀವಿ ನೋಡಿ, ಬಿಸಿಲು ಇಳೀತು. 6 ಗಂಟೆಗೆ ಬಿಸಿಲಿಲ್ಲ ಅಂತ ಇವಾಗ ಹೋಗ್ತಾ ಇದೀವಿ. ಈ ಕಡೆ ರೈಟ್ ಸೈಡ್ಗೆ ಹೋದ್ರೆ ಪೊಲೀಸ್ನವ್ರ ಕಾಟ, ಅದಕ್ಕೆ ಸೆಂಟ್ರಾಗೆ ಹೋಗ್ತಾ ಇದೀವಿ. ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಲಂಡನ್ ಬ್ರಿಡ್ಜ್ ಬರುತ್ತೆ, ಅದೇ ನರ್ಮದಾ ನದಿ ಬ್ರಿಡ್ಜ್. ಅಲ್ಲಿ ಹೋಗ್ತಾ ಹೋಗೋಣ ಬನ್ನಿ. ಕಟ್ ಮಾಡು. ಭರೂಚು ಬ್ರಿಡ್ಜಿಗೆ ಬಂದೆ ನೋಡಿ, ನರ್ಮದಾ ನದಿ ಬ್ರಿಡ್ಜು. ಈ ಬ್ರಿಡ್ಜ್ ಕೆಲಸ ಮಾಡ್ಬೇಕಾದ್ರೆ ಎಷ್ಟೋ ಜನ ಲೇಬರ್ ಸತ್ತೋಗ್ಬಿಟ್ಟಿದ್ದಾರೆ. ಯಾಕೆ ಸತ್ತೋಗಿದಾರೆ ಅಂದ್ರೆ, ಅವರು ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಸೈಡಿಗೆ ಮಕ್ಕಂಡಿರೋರ್ ಮೇಲೆ ಟಿಪ್ಪರ್ನವ್ರು ಹತ್ಸಿರೋದು. ಒಂದ್ ಎರಡ್ ಮೂರ್ ಸಲ ಮಕ್ಕಂಡಿರೋರು ಇಲ್ಲೇ ಫುಟ್ಪಾತ್ ಮೇಲೆ ಕೆಲಸ ಮಾಡ್ಬೇಕಾದ್ರೆ ಮಕ್ಕಂಡಿರೋರ್ ಮೇಲೆ ಟಿಪ್ಪರ್ ಹತ್ಸಿದ್ರಂತೆ. ಒಂದ್ ಸಲ ಐದ್ ಜನ, ಒಂದ್ಸಲ ಏಳ್ ಜನ ಹಿಂಗ್ ಸತ್ತೋಗಿದ್ದಾರೆ ನೋಡಿ. ಹೋಗ್ತಾ ಇದೀವಿ. ಇದು ನಮ್ಮ ಬೆಂಗಳೂರಿನಲ್ಲಿ ಇದೆ, KR ಪುರಂನಲ್ಲಿ ಅಲ್ಲ, KR ಪುರಂನಾಗ ಅಲ್ಲ ಇಂಥ ಬ್ರಿಡ್ಜ್ ಇರೋದು. ಹಾ, KR ಪುರಂನಲ್ಲಿ ಐತಂತ ನೋಡಿ, ನಮ್ ಶಿಷ್ಯ ಹೇಳ್ತಾನೆ. ಫಸ್ಟ್ ಗುರು, ಆ ಕಡೆ ಎರಡ್ ಬ್ರಿಡ್ಜ್ ಇದ್ವು, ಜಾಮ್ ಆಗೋದಂದ್ರೆ ವಿಚಿತ್ರ ಜಾಮ್ ಆಗೋದು. ಈ ಬ್ರಿಡ್ಜ್ ಕೆಲಸ ಮಾಡೋದಕ್ಕಿಂತ ಮುಂಚೆ ಅವೆರಡ್ ಬ್ರಿಡ್ಜ್ ನಾಗ ಸಾಕ್ ಸಾಕೋಗ್ಬಿಡೋದು. ಒಂದೊಂದ್ ದಿವಸ ಇಲ್ಲೇ ಜಾಮ್ ಆಗ್ಬಿಡೋದು. ಈ ಬ್ರಿಡ್ಜ್ ಆದಾಗ್ಲಿಂದ ಜಾಮ್ ಇಲ್ಲ ಏನಿಲ್ಲ, ಸುಮ್ನೆ ಆರಾಮಾಗಿ ಹೋಗ್ತಾ ಇರೋದೆ. ಹೋಗ್ತಾ ಇರೋನ್ ಬನ್ನಿ.